ಪೊಲೀಸರು ಮತ್ತು ಈ ಕೊಲೆಗಾರರ ನಡುವೆ ಒಂದು ಒಡಂಬಡಿಕೆ ಆಗಿದೆ ಅಂತ ಯಾಕೆಂತ ಹೇಳಿದ್ರೆ ಈ ಕೊಲೆಯಲ್ಲಿ ನೇರವಾಗಿ ಪೊಲೀಸರು ಭಾಗಿಯಾಗಿದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಹಾಗಾಗಿ ಪೊಲೀಸರು ಮತ್ತು ಕೊಲೆ ಕಡುಕರು ಸೇರಿಕೊಂಡು ಈ ಶೆಟ್ಟಿಯ ಕೊಲೆಯನ್ನ ಮಾಡಿದ್ದಾರೆ ಆದರೆ ಮರುದಿವಸ ಪೊಲೀಸ್ ಕಮಿಷನರ್ ಹೇಳ್ತಾರೆ ಫಾಜಿಲ್ನ ರಿವೇಂಜ್ಗಾಗಿ ಐದು ಲಕ್ಷ ರೂಪಾಯಿ ಅವನ ತಮ್ಮ ಕೊಟ್ಟು ಇದನ್ನು ಮಾಡಿಸಿದ್ದಾನೆ ಅಂತ ದುಬೈನಲ್ಲೂ ಒಂದು ಐವತ್ತು ಲಕ್ಷ ರೂಪಾಯಿ ಈ ಡೀಲಿಂಗಿಗೆ ಬಂದಿದೆ ಇದರಲ್ಲಿ ಪೊಲೀಸರಿಗೆ ಎಷ್ಟು ಹೋಗಿದೆ ಈ ಕೊಲೆಗಡುಕರಿಗೆ ಎಷ್ಟು ಹೋಗಿದೆ ಅಂತ ನಮಗೆ ಗೊತ್ತಿಲ್ಲ ಪೊಲೀಸನೇ ಹೇಳಿದಂತ ನಮಗೆ ಕಮಿಷನರಿಗೆ ಅಷ್ಟು ಲಕ್ಷ ಕೊಡ್ಲಿಕ್ಕೆ ಉಂಟು ಇವರಿಗೆ ಎಷ್ಟು ಲಕ್ಷ ಕೊಡಲಿಕ್ಕೆಂಟು ಅಂತ ಪಿ ಸಿ ಎಲ್ಲ ಮಾತುಗಳನ್ನು ನಾವು ಕೇಳಿದ್ದೇವೆ ಸುಭಾಷ್ ಶೆಟ್ಟಿ ಅವರ ಕೊಲೆ ಆದ ಸ್ಥಳ ನನ್ನ ಬಜಪೆ ನನ್ನ ಮತಕ್ಷೇತ್ರ ಸುಮಾರು ಏಳು ಗಂಟೆ ಏಳೂವರೆ ಗಂಟೆಯ ಒಳಗೆ ಈ ಒಂದು ಅಮಾನುಷವಾದಂಥ ಘಟನೆ ಬಜಪೆಯ ಕಿನ್ನಿಪದೋ ಎಂಬಂತಹ ಜಾಗದಲ್ಲಿ ನಡೆದಿದೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ಕೆಲವು ವಿಡಿಯೋಗಳಿರ್ಬೋದು ಅಥವಾ ಸಿ ಸಿ ಫುಟೇಜಲ್ಲಿ ಸಿಕ್ಕಂತಹ ಕೆಲವು ವಿಡಿಯೋಗಳಲ್ಲಿ ಸುಹಾ ಶೆಟ್ಟಿ ಕಾರಲ್ಲಿ ಬರುವಾಗ ಒಂದು ಶಿಫ್ಟ್ ಗಾಡಿಯಲ್ಲಿ ಗುದ್ದಿ ಇನ್ನೊಂದು ಪಿಕಪ್ ಗಾಡಿಯನ್ನು ಅಡ್ಡಾಕಿ ನಾಲ್ಕು ಜನ ಕತ್ತಿಯಿಂದ ಅಮಾನುಷವಾಗಿ ಕಡಿಯುವಂಥ ದೃಶ್ಯವನ್ನು ನಾವೆಲ್ಲ ಕಂಡಿದ್ದೇವೆ ನೀವು ಕಂಡಿದ್ದೀರಿ ಆ ಸಂದರ್ಭದಲ್ಲಿ ಒಂದು ಕೋಟೆ ನಿರ್ಮಾಣ ಮಾಡಿದ ರೀತಿಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ವ್ಯವಸ್ಥಿತವಾಗಿ ನಾಲ್ಕು ಜನರನ್ನು ನಡುವಿನಲ್ಲಿ ಆಟ ಆಡಲಿಕ್ಕೆ ಬಿಟ್ಟಾಗಿ ಕಡಿಯಲಿಕ್ಕೆ ಬಿಟ್ಟು ಒಂದು ಕೋಟೆಯನ್ನು ನಿರ್ಮಿಸಿ ಬೇರೆ ಯಾರೇ ಅಲ್ಲಿಗೆ ಬರದೇ ರೀತಿಯಲ್ಲಿ ರಕ್ಷಣೆ ಕೊಡುವಂಥದ್ದು ಸಹ ನಮ್ಮ ವಿಡಿಯೋದಲ್ಲಿ ಬೇರೆ ಬೇರೆ ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ ಈಗಾಗಲೇ ಸುಭಾಷ್ ಶೆಟ್ಟಿ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ ಕೊಲೆ ಮಾಡಿದವರು ಕಾರಲ್ಲಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಪಾರಾಗಲಿಕ್ಕೆ ಈ ಬೇಲಿ ಹಾಕಿದಂತ ಇಪ್ಪತ್ತು ಜನರು ಸಹ ಸಹಕಾರವನ್ನು ಮಾಡ್ತಾರೆ ಒಂದು ಮುಸುಕುದಾರಿ ಮಹಿಳೆಯು ಬಂದು ಕಾರ್ನಲ್ಲಿ ಕೂರಿ ಕೂರಿ ಅಂತ ದೂಡಿ ಕೂರಿಸಿ ಅವರನ್ನೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಹತ್ತಿರಕ್ಕೆ ಪಾರು ಮಾಡ್ತಾರೆ ಅಲ್ಲಿಂದ ಪಾರು ಮಾಡ್ತಾರೆ ಬಹುಶಃ ಅವತ್ತೇ ವ್ಯವಸ್ಥಿತ ರೀತಿಯಲ್ಲಿ ಮೊದಲೇ ಅವರು ಮಾಡಿದಂತ ವ್ಯವಸ್ಥೆಯ ರೀತಿಯಲ್ಲಿ ನಾವು ಎರಡು ಭಾಗಗಳಾಗಿ ಬಂದು ನಿಮಗೆ ತೆರೆಂಡರ್ ಆಗ್ತೇವೆ ಅಂತ ಹೇಳಿ ಬಹುಶಃ ಮೊದಲೇ ಪೊಲೀಸರು ಮತ್ತು ಅವರ ನಡುವೆ ಒಡಂಬಡಿಕೆ ಆಗಿದೆ ಅಂತ ನಮಗೆ ಬಂದಂಥ ಮಾಹಿತಿ ಇವರು ಯಾರನ್ನು ಹಿಡಿಯಲಿಲ್ಲ ಅವರು ಎಲ್ಲೂ ಓಡಲಿಲ್ಲ ಪೊಲೀಸರು ಮತ್ತು ಈ ಕೊಲೆಗಾರರ ನಡುವೆ ಒಂದು ಒಡಂಬಡಿಕೆ ಆಗಿದೆ ಅಂತ ಯಾಕೆಂತ ಹೇಳಿದ್ರೆ ಈ ಕೊಲೆಯಲ್ಲಿ ನೇರವಾಗಿ ಪೊಲೀಸರು ಭಾಗಿಯಾಗಿದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನೇರವಾಗಿ ಇದು ಜಿಲ್ಲೆಯ ಕಮಿಷನರನ್ನು ಹಿಡಿದು ಎಲ್ಲ ರೀತಿಯಿಂದ ಎಲ್ಲರ ಸಹಕಾರ ಇದ್ದದ್ದರಿಂದಲೇ ಸುಭಾಷ್ ಶೆಟ್ಟಿಯ ಕೊಲೆ ಹೊತ್ತು ಆಗಿದೆ ಸುಹ್ ಶೆಟ್ಟಿಯ ಕಾರು ಸರ್ವಿಸ್ ಗೆ ಇಡ್ತಾನೆ ಅವತ್ತೆ ಸರ್ವಿಸ್ ಗೆ ಇಡುವಲ್ಲಿ ಆ ಸರ್ವಿಸ್ ಸ್ಟೇಷನ್ಗೆ ಇಬ್ಬರು ಕೊಲೆಗಾರರ ಪೈಕಿ ಇಬ್ಬರಲ್ಲಿ ಹೋಗ್ತಾರೆ ಅಲ್ಲಿ ಹೋಗಿ ನೋಡಿ ಬರ್ತಾರೆ ಸಿ ಸಿಟಿವಿ ಫುಟೇಜ್ ತೆಗೆದು ನೋಡಿ ಸರ್ವಿಸ್ ಸ್ಟೇಷನ್ ಸ್ಟೇಷನ್ಗೆ ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ ಅದಕ್ಕೆ ಎರಡು ದಿನದ ಮೊದಲು ನಿಜವಾಗಿ ಗಾಡಿಯಲ್ಲಿ ಯಾರು ವೆಪನ್ಸ್ ಇಡಬಾರ್ದು ಆದ್ರೆ ಆತ್ಮರಕ್ಷಣೆಗೆ ಅಂತ ಏನೊಂದು ವೆಪೆನ್ಸ್ ಇಟ್ಟದ್ದನ್ನು ಸಹ ಪೊಲೀಸರು ಬಂದದನ್ನು ಕ್ಲಿಯರ್ ಮಾಡಿಸ್ಕೊಡ್ತಾರೆ ಎರಡು ದಿನದ ಮುಂದೆ ಇವತ್ತು ಪೊಲೀಸರು ಸಂಪೂರ್ಣವಾಗಿ ಈ ಕೊಲೆಗಾರರಿಗೆ ಸಹಕಾರ ಕೊಟ್ಟದ್ದರಿಂದಲೇ ಮತ್ತು ಅವನ ಮಾಹಿತಿಯನ್ನು ಕೊಟ್ಟಂತೆ ಈ ಕೊಲೆ ಆಗಿದೆ ಅಂತ ನನ್ನ ಅಭಿಪ್ರಾಯ ಮತ್ತು ನಂದು ಒಬ್ಬನಲ್ಲಿ ಎಲ್ಲರ ಅಭಿಪ್ರಾಯ ಹಾಗಾಗಿ ಪೊಲೀಸರು ಮತ್ತು ಕೊಲೆ ಕಡುಕರು ಸೇರಿಕೊಂಡು ಈ ಸುಹಾ ಶೆಟ್ಟಿಯ ಕೊಲೆಯನ್ನ ಮಾಡಿದ್ದಾರೆ ಇವತ್ತು ಬಂದು ನಾವು ಎಂಟು ಜನರನ್ನು ಹಿಡಿದಿದ್ದೇವೆ ಅಂತ ಪೊಲೀಸರು ಬಹಳ ಗಂಟಾ ಘೋಷವಾಗಿ ಎದೆ ತಟ್ಟಿ ಹೇಳ್ತಾ ಇದ್ದಾರೆ ಇವರು ಯಾರನ್ನು ಹಿಡಿಯಲಿಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮೊದಲಾಗ ಆದಂತಹ ಮಾತುಕತೆಯ ವೇಳೆ ಏನಾಗಿದೆ ಇವರ ಏನು ನಡೆದಿದೆ ವಹಿವಾಟಿನ ಪ್ರಕಾರ ಅವರು ಸೆರೆಂಡರ್ ಆಗಿದ್ದಾರೆ ಅವರ ಮೈ ಮುಟ್ಲಿಲ್ಲ ಯಾರು ಅವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ ಬಹುಶಃ ನಮ್ಮ ಸ್ಪೀಕರ್ ಸಾಹೇಬ್ರ ಒಂದು ಮಾತು ಹೇಳಿದರು ಫಾಜಿಲ್ ಕೊಲೆ ಇದಕ್ಕೆ ಯಾವುದೇ ಸಂಬಂಧದಲ್ಲಿ ಅವನ ಹಾಗೆ ಅದಕ್ಕೆ ರೇಂಜ್ ರಿವೇಂಜ್ ತೆಗೆಯಲಿಕ್ಕೆ ಮಾಡಿದಂತೆ ಅಲ್ಲ ಅವರ ತಂದೆ ಮತ್ತು ತಾಯಿ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಅಂತ ಹೇಳಿದರು ಆಗಿರ್ಬೋದಾ ಅಂತ ಕೆಲವರಿಗೆ ನಮಗೆಲ್ಲ ಸಂದೇಹ ಇತ್ತು ಆದರೆ ಮರುದಿವಸ ಪೊಲೀಸ್ ಕಮಿಷನರ್ ಹೇಳ್ತಾರೆ ಫಾಜಿಲ್ನ ರಿವೇಂಜ್ಗಾಗಿ ಐದು ಲಕ್ಷ ರೂಪಾಯಿ ಅವನ ತಮ್ಮ ಕೊಟ್ಟು ಇದನ್ನು ಮಾಡಿಸಿದ್ದಾನೆ ಅಂತ ಐದು ಲಕ್ಷ ಫಾಜಿಲ್ ನ ತಂಬ ಬಂದ ಮಾಹಿತಿ ಪ್ರಕಾರ ದುಬೈಯಿಂದಲೂ ಒಂದು ಐವತ್ತು ಲಕ್ಷ ರೂಪಾಯಿ ಈ ಡೀಲಿಂಗಿಗೆ ಬಂದಿದೆ ಇದರಲ್ಲಿ ಪೊಲೀಸರಿಗೆ ಎಷ್ಟು ಹೋಗಿದೆ ಈ ಕೊಲೆಗಡುಕರಿಗೆ ಎಷ್ಟು ಹೋಗಿದೆ ಅಂತ ನಮಗೆ ಗೊತ್ತಿಲ್ಲ ಆದ್ದರಿಂದ ಇದು ಖಂಡಿತವಾಗಿ ಪೊಲೀಸರ ಸಹಕಾರದಿಂದಲೇ ಈ ಒಂದು ಕೊಲೆ ಆಗಿದೆ ಸಂಪೂರ್ಣ ಸಹಕಾರ ಆ ಬಳಿಕ ರಕ್ತದ ಮಡುವಿನಲ್ಲಿ ಬಿದ್ದಂತ ಸುವಾಷ್ ಶೆಟ್ಟಿ ಅಲ್ಲಿ ಹೊರಡಾಡುತ್ತಾ ಅಲ್ಲಿ ಬಿದ್ದಿದ್ದಾನೆ ಒಬ್ಬನೇ ಒಬ್ಬ ಪೊಲೀಸ್ ಇಬ್ರು ಪೊಲೀಸ್ ಗಾಡಿಗಳು ಬರ್ತವೆ ಅವನನ್ನು ಹತ್ತಿರ ಮುಟ್ಲಿಕ್ಕೆ ಹೋಗಲ್ಲ ಯಾರೋ ಪಾಪ ಸ್ಥಳೀಯ ಯುವಕರು ಗಾಡಿಯಲ್ಲಿ ಹಾಕೊಂಡು ಎ ಜಿ ಹಾಸ್ಪಿಟಲ್ಗೆ ತರ್ತಾರೆ ಪೊಲೀಸರು ಯಾವುದೇ ರೀತಿ ಅದಕ್ಕೆ ಆ ಒಂದು ಬಿದ್ದಂತ ಒಂದು ಜೀವಕ್ಕೆ ರಕ್ಷಣೆ ಕೊಡುವಂತದ್ದು ಬದುಕತನ ಉಳಿತಾನ ಅಂತ ನೋಡುವಂತ ಪ್ರಯತ್ನವನ್ನು ಸಹ ಮಾಡಲಿಲ್ಲ ಆದ್ದರಿಂದ ನೇರವಾಗಿ ನಾನು ಆ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಗೆ ಅಪ ನಾನು ನೇರವಾಗಿ ಅಪಾದನೆ ಮಾಡ್ತಾ ಇದ್ದೇನೆ ಪೊಲೀಸ್ ಇಲಾಖೆ ಇದರ ಜೊತೆ ಕೈ ಜೋಡಿಸಿದೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಬ್ಬರು ಕಮಿಷನರ್ ಬಂದಿದರೆ ಇಂಥ ಕಮಿಷನರನ್ನ ನಾನು ನನ್ನ ಸರ್ವಿಸ್ ಅಲ್ಲಿ ನಾನು ನೋಡ್ಲಿಲ್ಲ ಪ್ರತಿಯೊಂದಕ್ಕೂ ಇವತ್ತು ಏನೋ ಇಲ್ಲಿಗಲ್ ಆಗಿ ನಡೀತಾ ಇದಕ್ಕೆಲ್ಲ ಕಮಿಷನ್ ಟು ಒಬ್ಬ ಪಿ ಸಿ ವರೆಗೆ ವಹಿವಾಟು ನಡೀತಾ ಇದೆ ಅದು ಸ್ಯಾಂಡ್ ಮಾಫಿಯಾ ಇರಬಹುದು ಮಾಫಿಯಾ ಇರಬಹುದು ಪ್ರತಿ ಒಂದಕ್ಕೂ ಡೀಲಿಂಗ್ ನಡೀತಾ ಇದೆ ಪೊಲೀಸನೇ ಹೇಳಿದಂತ ನಮಗೆ ಕಮಿಷನ್ರಿಗೆ ಅಷ್ಟು ಲಕ್ಷ ಕೊಡ್ಲಿಕ್ಕೆಂಟು ಇವರಿಗೆ ಎಷ್ಟು ಲಕ್ಷ ಕೊಡ್ಲಿಕ್ಕೆಂಟು ಅಂತ ಪಿ ಸಿ ಹೇಳಿದಂತ ಮಾತುಗಳನ್ನು ನಾವು ಕೇಳಿದ್ದೇವೆ ನೀವು ಕೊಡಬೇಕು ಇಸ್ಪಿಟ್ ಜುಗಾರಿ ದಂಧೆ ಸಿಂಗಲ್ ನಂಬರ್ ಎಲ್ಲ ರಾಜಾರೋಷವಾಗಿ ಜಿಲ್ಲೆಯಲ್ಲಿ ನಡೀತಾ ಇತ್ತು ಮೊನ್ನೆ ತಾನೇ ಡಿ ಸಿ ಅವರು ಏನೋ ಒಂದು ಕ್ರಮ ಕೈಗೊಂಡ್ರಿ ಮಾಫಿಯಾ ಸ್ಯಾಂಡ್ ಮಾಫಿಯಾ ನಿಂತು ಹೋಗಿದೆ ಡಿ ಸಿ ಅವರ ಮಧ್ಯ ಪ್ರವೇಶ ಮಾಡಿದ್ರು ಎಲ್ಲ ರೀತಿಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಆ ರೀತಿಯ ವ್ಯವಹಾರಗಳು ನಡೀತಾ ಇದೆ ಅದರ ಅದಕ್ಕೆ ಹೊಂದಿಕೊಂಡೇ ಈ ಒಂದು ಕೊಲೆ ನಡೆದಿದೆ ಕೊಲೆಯನ್ನು ಮಾಡಲಿಕ್ಕೆ ಸಂಪೂರ್ಣವಾಗಿ ಪೊಲೀಸರೇ ಇವತ್ತು ಬಜಿಪೆ ಪೊಲೀಸ್ ಸ್ಟೇಷನ್ ಇರಬಹುದು ಕೆಲವಾರು ಆಸುಪಾಸಿನ ಪೊಲೀಸ್ ಸ್ಟೇಷನ್ ಪೊಲೀಸ್ಗಳ ಇವರು ಮೊಬೈಲ್ ಅನ್ನು ಪರೀಕ್ಷೆ ಮಾಡಲಿ ಎಷ್ಟು ಸಲ ಯಾರ್ಯಾರು ಸಂಭಾಷಣೆ ಮಾಡಿದ ನೋಡ್ಲಿ ನೋಡ್ಲಿ ಇವರು ಇವತ್ತು ಪರದೇಶದಿಂದ ಐವತ್ತು ಲಕ್ಷ ರೂಪಾಯಿ ಬಂದಿದೆ ಅಂತ ಮಾಹಿತಿ ಪ್ರಕಾರ ಪೊಲೀಸರೇ ಇದರಲ್ಲಿ ಶಾಮೀಲಾಗಿದ್ದಾರೆ ಪೊಲೀಸರಿಗೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾದಂತಹ ರೈಟನ್ನು ಕೊಟ್ಟಿದೆ ನೀವು ಏನ್ ಬೇಕಾದರೂ ಮಾಡಿ ಹಿಂದೂಗಳನ್ನು ಏ ಬಗ್ಗು ಬಳಿತ್ತರೆ ಬಡೀರಿ ಏನು ಬೇಕಾದ್ರೂ ಮಾಡಿ ನಮಗೆ ಮುಸಲ್ಮಾನ್ ಓಲೈಕೆ ಆಗಬೇಕು ಮುಸಲ್ಮಾನ್ಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡಿ ಇವತ್ತು ನಿನ್ನೆ ಎರಡು ಗಂಟೆ ರಾತ್ರಿಗೆ ನನ್ನ ಮೂಡ್ಶೆಡ್ಡೆ ಒಬ್ಬ ಪ್ರದೀಪ್ ಎಂಬ ಮನೆಗೆ ಹೋಗಿದ್ದಾನೆ ಯಾಕೆ ಹೋಗ್ಬೇಕು ಅವನ ಮನೆಗೆ ಹೋಗಿ ಮಹಿಳೆಯರನ್ನೆಲ್ಲ ಹೋಗಿ ಕೋಣೆ ಕಬಾಟ್ ಇಬಾಟ್ ಎಲ್ಲ ಎಲ್ಲಿದೆ ತಲ್ವಾರ್ ಎಲ್ಲಿದೆ ವೆಪ್ಯಾನ್ಸ್ ಅಂತ ನೋಡ್ತಾರೆ ನಿನ್ನೆ ಕಳವರಿಗೆ ಹೋಗ್ತಾರೆ ಎರಡು ಗಂಟೆ ರಾತ್ರಿಗೆ ಮೊನ್ನೆ ಹೋಗಿದ್ದಾರೆ ಎರಡು ಗಂಟೆ ರಾತ್ರಿಗೆ ಹೆಣ್ಮಕ್ಳಿರುವಂತಹ ಮನೆಗೆ ಇವರು ಹೇಗೆ ಹೋಗ್ತಾರೆ ಇವರಿಗೆ ಏನು ವಾರಂಟ್ ಇದೆಯಾ ಎಷ್ಟು ಮುಸಲ್ಮಾನರ ಮನೆಗೆ ನೀವು ಹೋಗಿದ್ದೀರಿ ಅಲ್ಲಿ ಇಪ್ಪತ್ತಿಪ್ಪತ್ತೈದು ಜನರು ಇದ್ದರಲ್ಲಿ ಅವರನ್ನ ಮನೆಗೆ ನೀವು ಹೋಗಿದ್ದೀರಾ ನೀವು ಆ ಸರ್ವಿಸ್ ಸ್ಟೇಷನ್ಗೆ ಹೋಗಿ ನೋಡಿದ್ದೀರ ಅಲ್ಲಿ ಬಿ ಸಿ ಫುಟೇಜ್ ಫುಟೇಜಲ್ಲಿ ಯಾರ್ಯಾರು ಇದ್ದಾರೆ ಅಂತ ಎಷ್ಟು ಜನರನ್ನು ನೋಡಿದ್ದೀರಿ ನೀವು ಏನು ತನಿಖೆ ಮಾಡಿದ್ದೀರಿ ನೀವು ಒಬ್ಬ ಹಿಂದೂ ಇವತ್ತು ಹಿಂದೂಗಳ ಮನೆಗೆ ಹೋಗಿ ನೀವು ರಾತ್ರಿ ಎರಡು ಗಂಟೆಗೆ ಮನೆ ಹೋಗ್ತಾ ಇದ್ದೀರಿ ಏನಿದಾರ ಅರ್ಥ ಏನಿದಾರ ಅರ್ಥ ಹೇಳಿ ಮೊನ್ನೆ ಅವರು ಬಂದರು ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವ ಇದಾರೆ ನಮಗೆ ಅವರ ಮೇಲೆ ಗೃಹ ಸಚಿವರು ಬಂದರು ಗೌರವ ಇದೆ ಅವರ ಮೇಲೆ ನಾವು ಅವರಾಗೆಲ್ಲ ಯಾವುದೇ ಪಾರ್ಟಿ ಇರ್ಬೋದು ಆ ಸ್ಥಾನಕ್ಕೆ ಗೌರವ ಕೊಡುವವರು ನಾವು ನಮಗೆ ಗೌರವ ಇದೆ ಆದರೆ ಅವರು ಬಂದು ಸ್ಥಳೀಯ ಜಿಲ್ಲೆಯ ಶಾಸಕರನ್ನು ಕರೀಬೇಕಿತ್ತಲ್ಲ ಜಿಲ್ಲೆಯ ಹಿರಿಯರನ್ನು ಕರೀಬೇಕಿತ್ತಲ್ಲ ಏನಾಗಿದೆ ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಬೇಕಿತ್ತಲ್ಲ ಇವರು ಬರುವುದು ಇವರಷ್ಟಕ್ಕೆ ಸರ್ಕಿಟ್ ಹೌಸಲ್ಲಿ ಕೂರುದು ಮೀಟಿಂಗ್ ಮಾಡಿ ಅವರು ಹೋಗುದಾ ಅಲ್ಪಸಂಖ್ಯಾತರನ್ನು ಮುಸಲ್ಮಾನರನ್ನು ಮಾತ್ರ ಕರೆದು ಅವರ ನಾಯಕರನ್ನು ಕರೆದು ನೀವು ಸತ್ತವನ್ನು ಮನೆಗೆ ಹೋದ್ರೆ ಜಾಗ್ರತೆ ನೀವು ಅವರಿಗೆ ಹಿಂದೂಗಳನ್ನು ಕರೆದರೆ ಜಾಗ್ರತೆ ಅಂತ ಇವರಿವರಿಗೆ ವಾರ್ನಿಂಗ್ ಮಾಡುದಾ ಏನಾಯ್ತು ದಕ್ಷಿಣ ಕನ್ನಡ ಜಿಲ್ಲೆ ಏನಾಯಿತು ದಕ್ಷಿಣ ಕನ್ನಡ ಜಿಲ್ಲೆ ಯಾಕಾಗಿ ನೀವು ಈ ಜಿಲ್ಲೆಯಲ್ಲಿ ಸಂಘಟನೆ ಗಟ್ಟಿಯಾಗಿದೆ ಎರಡು ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ ಅವರನ್ನು ಹೇಗಾದರೂ ಬಗ್ಗು ಪಡಿಬೇಕು ಅಂತ ನೀವು ಮಾಡ್ತಾ ಇದ್ದೀರಾ ಪೊಲೀಸರ ಮೂಲಕ ನೀವೊಂದು ಪ್ರಶ್ನೆ ಕೇಳಿದಿರಿ ಈಗ ನಮ್ಮ ಚ ನಮ್ಮ ಸಂಸದರು ಪ್ರೆಸ್ ಮೀಟ್ ಮಾಡುವಾಗ ಒಂದು ಪ್ರಶ್ನೆ ಕೇಳಿದ್ರಿ ಏನು ಎನ್ ಐಗೆ ಯಾಕೆ ಕೊಡಬೇಕು ನಿಮಗೆ ಪೊಲೀಸರ ಮೇಲೆ ವಿಶ್ವಾಸ ಒಂದು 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 ನೂಲಿನಷ್ಟು ವಿಶ್ವಾಸ ಪೊಲೀಸರ ಮೇಲೆ ಈ ಜಿಲ್ಲೆಯ ಪೊಲೀಸರ ಮೇಲೆ ನಮಗಿಲ್ಲ ಅದಕ್ಕಾಗಿ ಎನ್ ಐ ಗೆ ಕೊಡಬೇಕು ಇದನ್ನು ಅದಕ್ಕಾಗಿ ಕೊಡಬೇಕು ಇದು ಸಂಪೂರ್ಣವಾಗಿ ಹೊರಗೆ ಬರಬೇಕು ಇದರ ಹಿಂದೆ ಯಾರಿದ್ದಾರೆ ಫಾರಿನ್ ದೇಶದ ದುಡ್ಡು ಫಂಡಿಂಗ್ ಬಂದಿದೆ ಏನಾಗಿದೆ ಎಲ್ಲ ನಮಗೆ ಬೇಕು ಇದರ ಮಾಹಿತಿ ಬೇಕು ಅದಕ್ಕಾಗಿ ಇದನ್ನು ಎನ್ಯಾಗೆ ಕೊಡಿ ಅಂತ ಹೇಳ್ತಾ ಇದ್ದೇವೆ ಇವತ್ತು ನಮ್ಮ ನಮ್ಮ ಸಹೋದರ ಹರೀಶ್ ಪೂಂಜ ಬೆಳ್ತಂಗಡಿಯ ಶಾಸಕ ಮಾತಾಡ್ತಾರೆ ಆದದ್ದನ್ನು ಹೇಳ್ತಾರೆ ಎದುರೆದುರು ಹೇಳ್ತಾರೆ ಅವರ ಮೇಲೆ ಏನು ಮಾಡ್ತೀರಿ ಪ್ರಿವಲೇಜ್ ಕಮಿಟಿಗೆ ಕೊಡ್ತೀರಿ ಹಕ್ಕು ಚಿತಿಗೆ ಕೊಡ್ತೀರಿ ಶಾಸಕ ಶಾಸಕ ಸ್ಥಾನ ರದ್ದು ಮಾಡ್ತೀರಿ ಅಂತೆಲ್ಲ ಹೇಳ್ತೀರಿ ನೋಡ ಮಾಡಿ ಎರಡು ಲಕ್ಷ ಜನ ಎರಡರ ಲಕ್ಷ ಜನ ಆಶೀರ್ವಾದ ಮಾಡಿ ಕಳಿಸಿದಂತ ಜನ ಐದು ವರ್ಷಕ್ಕೆ ಹೇಗೆ ಮಾಡ್ತೀರಿ ನೀವು ಹದಿನೆಂಟು ಜನ ಶಾಸಕರನ್ನು ಹೊರಗೆ ಹಾಕ್ತೀರಿ ಆರು ತಿಂಗಳ ಕಾಲ ಹೊರಗೆ ಹಾಕ್ತೀರಿ ಹೇಗೆ ಹಾಕ್ತೀರಿ ನೀವು ಹೊರಗೆ ಅದಕ್ಕೆ ಸಂವಿಧಾನ ಇಲ್ವಾ ಏನು ಇದು ತುರ್ತು ಪರಿಸ್ಥಿತಿ ಇದೆಯಾ ರಾಜ್ಯದಲ್ಲಿ ಇವತ್ತು ಪೊಲೀಸ್ ಕಮಿಷನರ್ ಹೇಳ್ತಾರೆ ಅವನ ಫಾಜಿಲ್ನ ತಮ್ಮ ಐದು ಲಕ್ಷ ರೂಪಾಯಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾನೆ ಅಂತ ಐದು ಲಕ್ಷ ರೂಪಾಯಿಗೆ ಮಾಡಿದ ಮರಡರ್ ಇದಲ್ಲ ಇದರ ಹಿಂದೆ ಲಕ್ಷೋಪಲಕ್ಷ ಕೋಟಿಗಟ್ಟಲೆ ಕೋಟಿ ದುಡ್ಡು ಬಂದಿದೆ ಇವತ್ತು ನೀವ್ ಹೇಳ್ತೀರಿ ರೌಡಿ ಶೆಟ್ಟರ್ ಹೇಳಿ ಹೇಳಿಕೊಂಡು ಹೇಳ್ತೀರಿ ರೌಡಿ ಶೆಟ್ಟರ್ ಅನ್ನು ಕೊಡ್ಲಿಕ್ಕೆ ನೀವು ಪೊಲೀಸರು ಬೇರೆ ರೌಡಿಗಳನ್ನು ಬಿಟ್ಟಿದ್ದೀರಾ ಅವರೇನು ಗಾಂಧಿಗಳ ಕೊಂದವರು ಅವರು ಗಾಂಧಿಗಳ ಕೊಂದವರು ಗಾಂಧಿಗಳ ರೌಡಿಗಳಲ್ವಾ ಶಿವ ಶೆಟ್ಟಿ ರೌಡಿ ಅವನ ತಂದೆ ತಾಯಿಗಳಲ್ಲಿದ್ದಾರೆ ಪಾಪ ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ ಅವನ ತಾಯಿ ನೀವು ಹೋದಿರಾ ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ಗೃಹ ಸಚಿವರ ಮನೆಗೆ ಹೋದಿರಾ ಶಿವಾ ಶೆಟ್ಟಿ ರೌಡಿ ಶೆಟ್ಟರೇ ತಂದೆ ತಾಯಿಗಳಲ್ಲ ಹೋಗ್ತೀರಾ ನೀವು ಮನೆಗೆ ರೌಡಿ ಶೆಟ್ಟರ್ ಅಂತ ಗೌರವ ಕೊಡೋದು ಅಥವಾ ಅವರಿಗೆ ಬಿರುದು ಕೊಡೋದು ಯಾರು ಯಾರು ನಿಮಗೆ ದುಡ್ಡು ಬರಲಿಲ್ಲ ಅಂತ ಅವರು ರೌಡಿ ಶೆಟ್ಟರ್ ಅಂತ ಒಂದು ಕೇಸಲ್ಲಿದ್ದ ಅವರು ರೌಡಿ ಶೆಟ್ಟರ್ಗೆ ನೀವು ಪಟ್ಟಿ ಮಾಡ್ತೀರಿ ಪೊಲೀಸರು ರೌಡಿ ಶೆಟ್ಟರ್ಗೆ ಆಗ್ಬೇಕಾದ್ರೆ ಅವನ ಎಷ್ಟವನ ಮೇಲೆ ಕೇಸ್ ಏನು ಏನಾಗ್ಬೇಕು ಅಂತ ನಿಮಗೆ ಗೊತ್ತುಂಟಾ ಕಾಂಗ್ರೆಸ್ ಕಾಂಗ್ರೆಸ್ನ ಬೆಳೆದ ಕೂಡಲೇ ಅವನ ಮೇಲೆ ರೌಡಿ ಶೆಟ್ಟರ್ ಆಗ್ತೀರಿ ನೀವು ಆದರೆ ರೌಡಿ ಶೆಟ್ಟರನ್ನು ಕೊಲ್ಲಿಕೆ ನೀವು ಅವರನ್ನು ವಿವರಣೆ ಬಿಟ್ಟಿದ್ದೀರಾ ಅವ್ರು ಸತ್ತವ ರೌಡಿ ಶೀಟರ್ ಅಂತ ಹೇಳಿದೀರಿ ರೌಡಿ ಶೆಟ್ಟರನ್ನು ನೀವು ಕೊಲ್ಲಿಸಿದ್ದ ಖಾಲಿ ಹಿಂದೂಗಳಲ್ಲಿ ಮಾತ್ರ ರೌಡಿ ಶೀಟರ್ ಇರುದಾ ಬೇರೆ ಕಡೆ ರೌಡಿ ಶೀಟರ್ ಇಲ್ವಾ ಆದ್ದರಿಂದ ನಾನು ಇವತ್ತು ಸ್ಪಷ್ಟವಾಗಿ ಹೇಳಿ ಕೆಡ್ತೇನೆ ಇದನ್ನು ಎನ್ಐಗೆ ತನಿಖೆ ಕೊಡಬೇಕು ನನಗೆ ಈ ಪೊಲೀಸ್ ಇಲಾಖೆಯ ಮೇಲೆ ಯಾರ ಒಂದು ಒಂದು ನೂಲಿನಷ್ಟು ವಿಶ್ವಾಸ ನಮಗಿಲ್ಲ ಇದನ್ನು ಎನ್ಐಗೆ ಕೊಡಿ ತನಿಖೆ ಮಾಡಿ ಹಾಗೇನೆ ನಮ್ಮ ಹರೀಶ್ ಪೂಂಜಾ ನಾನು ಹೇಳುದನ್ನು ನಿಲ್ಲಿಸಿ ಹರೀಶ್ ಪೂಂಜರವರ ಅವರ ಶಾಸಕತ್ವವನ್ನು ತೆಗೆಯುತ್ತೇನೆ ಅವರು ಹಾಗೆ ಮಾತಾಡಿದ್ರು ಹೀಗೆ ಮಾತಾಡಿದರು ಒಬ್ಬ ಸ್ಪೀ ಸ್ಪೀಕರ್ ಸ್ಥಾನದಲ್ಲಿರುವವರು ನಮ್ಮವರು ನಮ್ಮ ಜಿಲ್ಲೆಯವರು ಗೌರವ ಇದೆ ನಮಗೆ ಅವರ ಮೇಲೆ ಕಾದರ ಮೇಲೆ ಕಾದ ಕಾದರ್ ಅವರೊಬ್ಬ ಸ್ಕೀ ಸ್ಪೀಕರ್ ಪೀಠದಲ್ಲಿ ಕೂತದ್ದರಿಂದ ಅವರ ಮೇಲೆ ನಮಗೆ ಗೌರವ ಇದೆ ಪೀಠಕ್ಕೆ ಗೌರವ ಕೊಡ್ತೇವೆ ನಾವು ಅವರು ಹೇಳ್ತಾರೆ ಅವನ ತಂದೆ ತಾಯಿಯವರು ನನ್ನ ಹತ್ರ ಮಾತಾಡಿದ್ದಾರೆ ಅವ್ರಿಗೆ ಏನು ರೆವೆಂಜ್ ಕೊಡಲಿಕ್ಕೆ ಅವ್ರಿಗೆ ಅದು ಏಕೆ ಕನೆಕ್ಷನ್ ಇಲ್ಲ ಸಂಬಂಧವೆಲ್ಲ ಹೇಳ್ತಾರೆ ಹಾಗಾದ್ರೆ ಏನು ಮಾತಾಡಿದ್ದಾರೆ ಒಬ್ಬರು ಸ್ಪೀಕರ್ ಪ್ರೆಸ್ ಮೀಟ್ ಮಾಡಿ ಈ ಕೊಲೆ ಬಗ್ಗೆ ಮಾತಾಡ್ಲಿಕ್ಕೆ ಇದೆಯಾ ಸ್ಪೀಕರ್ಗೆ ರಾಜಕೀಯ ಇದೆಯಾ ಸ್ಪೀಕರ್ಗೆ ರಾಜ್ಯಕ್ಕೆ ಇದೆಯಾ ಯಾವುದೇ ಕಾರಣಕ್ಕೂ ರಾಜ್ಯಕ್ಕೆ ಮಾತಾಡಬಾರ್ದು ಸ್ಪೀಕರ್ ಪ್ರೆಸ್ ಮಾಡಿದರ ಬಗ್ಗೆ ಚರ್ಚೆ ಮಾಡಬಾರ್ದು ಹಾಗಾದ್ರೆ ಅವರನ್ನ ಏನ್ ಮಾಡ್ತೀವಿ ನೀವು ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳಿ ಮಾಡ್ತೇನೆ ಸುವ ಶೆಟ್ಟಿಯ ಕೊಲೆ ಮಾಡಿದ್ದು ಪೊಲೀಸ್ ಸಹಕಾರದೊಂದಿಗೆನೇ ಮಾಡಿದ್ದಾರೆ ಇದನ್ನು ಎನ್ಐಎ ತನಿಖೆಗೆ ಕೊಡಬೇಕು ಪೊಲೀಸರ ನೇರ ಕೈವಾಡ ಭಜಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲವು ಪೊಲೀಸರಿದ್ದಾರೆ ಇದ್ದಾರೆ ಸುರತ್ಕಲಲ್ಲಿದ್ದಾರೆ ಪನಂಬೂರಲ್ಲಿದ್ದಾರೆ ನೇರವಾಗಿ ಅವರ ಕೈವಾಡ ಇದೆ ಅದರಲ್ಲಿ ನೀವು ಅವರ ಪೌ ನಾನು ಕಮಿಷನ್ಗೆ ಹೇಳಲಿಕ್ಕೆ ಹೆಚ್ಚ ಪಡ್ತೇನೆ ಅವರ ಮೊಬೈಲನ್ನು ಚೆಕ್ ಮಾಡಿ ನೇರವಾಗಿ ಸಂಪರ್ಕದಲ್ಲಿದ್ದಾರೆ ಹಿಂದಿನಂತೆ ಮಾತಿನಂತೆ ನೀವು ಬಂದು ಸೆರೆಂಡ್ರಾಗಿ ಆದ ಕೂಡಲೇ ನಿಮ್ಮನ್ನು ನಾವು ತಗೊಳ್ತೇವೆ ಒಳಗೆ ಹಾಕ್ತೇವೆ ನಿಮಗೇನು ಪೆಟ್ಟು ಮುಟ್ಟು ಮುಟ್ಟಿಸೋದಿಲ್ಲ ನೀವೇನೇ ಅರೆಸ್ಟ್ ಮಾಡಿದ್ದೇವೆ ಅವರನ್ನು ಆದ್ದರಿಂದ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಈ ತನಿಖೆಯನ್ನು ಎನ್ನ ಹೇಗೆ ಕೊಡಬೇಕು ಕೊಟ್ಟಿದ್ದನ್ನು ತನಿಖೆ ಮಾಡಿಸಬೇಕು ಏನು ಸತ್ಯ ಅಂತ ಹೊರಬಳಬೇಕು ಇದರ ಸತ್ಯ ಜನತೆಗೆ ತಿಳಿಬೇಕು